Hi friends, welcome to Sahana Kairuchi. ಇವತ್ತು ನೋಡ್ರಿ ನಾನು ಟೇಸ್ಟ್ ಇರಂತಹ egg lollipop, ಇದು ಮಕ್ಕಳಿಗಂಕ್ರಿ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ ಫ್ರೆಂಡ್ಸ್. ಆ ತರ ಒಂದು ರೆಸಿಪಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ರೀ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಇದು ಭಾಳ ಅಂದ್ರೆ ಭಾಳ ಈಸಿ ರೆಸಿಪಿ ರೀ, ಜಾಸ್ತಿ ಏನ್ ಟೈಮ್ ಇಲ್ಲ ನೋಡ್ರಿ. ಹಾಗೇನೆ ಸಾಮಗ್ರಿಗಳು ಕೂಡ ಜಾಸ್ತಿ ಬೇಕಾಗೋದಿಲ್ಲ ರೀ. ಮನೆಯಲ್ಲಿರೋ ಸಾಮಗ್ರಿಗಳಿಂದಾನೇ ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಡ್ತಾ ಇದೀನಿ ರೀ. ಬರ್ರಿ ಇವಾಗ ಈ egg lollipop ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನು ಬೇಕಂತ ನೋಡೋಣ. ಈಗ egg lollipop ಮಾಡಕ್ ನಾನು ಮೊದಲಿಗೆ ಒಂದ್ ಐದು ಮೊಟ್ಟೆ ನೋಡ್ರಿ ಈ ತರ ಬಾಯ್ಲ್ ಮಾಡಿ ತಗೊಂಡೇನ್ರಿ, ಸಿಪ್ಪಿ ಪೂರ್ತಿ ತಗೊಂಡೇನ್ರಿ ಇದ್ರದ್ದು. ಈಗ ಇದನ್ನ ನೋಡ್ರಿ ತುರಿದ್ಕೊಳ್ಳೋಣ್ರಿ. ಈ ತರ ನೋಡ್ರಿ ನಾವು ಕುದಿಸ್ಕೊಂಡಿರೋ ಮೊಟ್ಟೆ ಈ ತರ ತುರಿದ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾನು ಐದು ಮೊಟ್ಟೆ ಈ ತರ ಪೂರ್ತಿ ಸಣ್ಣಗೆ ಇದು ತುರಿದ್ಕೊಂಡ್ಬಿಟ್ಟೆ ನೋಡ್ರಿ. ಈಗ ಇದ್ರೊಳಗೆ ಐತಲ್ರಿ ಎರಡು ಹಸಿಮೆಣಸಿನ್ಕಾಯಿ ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ನಮಗೆ ಎಷ್ಟಾಗತ್ತೆ ಅಷ್ಟು ಸಣ್ಣಗೆ ಕಟ್ ಮಾಡ್ಬೇಕ್ರಿ. ಸ್ವಲ್ಪ ಕೊತ್ತಂಬರಿ ನೋಡ್ರಿ, ಅದನ್ನು ಕೂಡ ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಎರಡು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಅದನ್ನು ಕೂಡ ಪೂರ್ತಿ ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ, ಇದನ್ನು ಕೂಡ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಇದ್ರೊಳಗೆ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕೊಂಡ್ವಿ. ಈಗ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ್ರಿ, ಒಂದ್ ಅರ್ಧ ಚಮಚದಷ್ಟೆ. ಅದ್ರ ಜೊತೆಗೇನೆ ಒಂದ್ ಅರ್ಧ ಚಮಚದಷ್ಟೆ ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಚಿಟಿಕೆಯಷ್ಟಷ್ಟೇ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಇವೆಲ್ಲ ಹಾಕಿ ಮಾಡಿದ್ರೆ egg lollipop ಭಾಳ ಟೇಸ್ಟ್ ಆಗ್ತಾವ್ರಿ. ಒಂದ್ ಅರ್ಧ ಚಮಚದಷ್ಟು ಜೀರಾ ಪೌಡ್ರ್ ಹಾಕೊಳ್ಳೋಣ್ರಿ, ಸ್ವಲ್ಪ ಹುರಿದಿರೋ ಜೀರಾ ಪೌಡ್ರ್ ನೋಡ್ರಿ ಇದು. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಚಾಟ್ ಮಸಾಲ ಹಾಕೊಳ್ಳೋಣ್ರಿ, ಅದು ಕೂಡ ಒಂದ್ ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನಾವು ನೋಡ್ರಿ ಇದ್ರೊಳಗೆ ಹಸಿಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕೊಂಡೇವ್ರಿ. ಅಚ್ಚ ಖಾರದ ಪುಡಿ ಒಂದ್ ಸ್ವಲ್ಪ ನೋಡಿ ಹಾಕೋರಿ. ಈಗ ಇದ್ರೊಳಗ ಒಂದ್ ಎರಡು ಚಮಚದಷ್ಟು ಮೈದಾ ಹಿಟ್ಟು ಹಾಕೊಳ್ಳೋಣ್ರಿ. ಇದರಿಂದ ನಾವು egg lollipop ಚಲೋ ಆಗ್ತಾವ ನೋಡ್ರಿ ನಮ್ಮ. ಈಗ ಇದನ್ನೆಲ್ಲ ಹಾಕಿದ್ಮೇಲೆ ನೋಡ್ರಿ ಇದ್ರ ಜೊತೆ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರೊಳಗೆ ನೀರ್ ಗೀರ್ ಏನೂ ಹಾಕ್ಬಾರ್ದ್ರಿ, ಬರೀ ಇದಷ್ಟೇ ನೋಡ್ರಿ. ಈ ಥರ egg ಜೊತೆ ಪೂರ್ತಿ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ಥರ ಸ್ವಲ್ಪ ಚಲೋತ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಾವು ಹಾಕಿದ್ದೆಲ್ಲ ಉಪ್ಪು, ಖಾರ, ಮೈದಾ ಹಿಟ್ಟು ಪೂರ್ತಿ ಮಿಕ್ಸ್ ಆಗ್ಬೇಕ್ರಿ ಇದ್ರ ಜೊತೆ. ಈಗ ನೋಡ್ರಿ ನಾವು ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಿವ್ರಿ egg ಜೊತೆ. ಈಗ ಇದರ ಇಷ್ಟು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇದರದ್ದು ರೌಂಡಾಗಿ ಉಂಡೆ ಮಾಡ್ಕೊಳ್ಳೋಣ್ರಿ. ಈ ಥರ ನೋಡ್ರಿ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಉಂಡೆ ಮಾಡ್ಕೊಳ್ಳೋಣ್ರಿ. ಇಷ್ಟು ಪ್ರಮಾಣದಲ್ಲಿ ನೋಡ್ರಿ ಪೂರ್ತಿ ಇದೇ ಥರ ರೌಂಡಾಗಿ ರೆಡಿ ಮಾಡ್ಕೊಳ್ಳೋಣ್ರಿ ಇದನ್ನು. ಈಗ ನಾವು ಈ ಥರ ಪೂರ್ತಿ ಉಂಡೆ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ಇದಕ್ಕೆ ಕೋಟಿಂಗ್ ಮಾಡಾಕ ಒಂದು ಬಟ್ಲಾ ತಗೊಂಡೇನ್ರಿ. ಈಗ ಇದ್ರೊಳಗ ಒಂದೂವರೆ ಚಮಚದಷ್ಟು ಮೈದಾ ಹಿಟ್ಟು ಹಾಕೊಳ್ಳೋಣ್ರಿ.
ಒಂದು ಚಮಚದಷ್ಟ ಕಾರ್ನ್ಫ್ಲವರ್ ಹಾಕೊಳ್ಳೋಣ್ರಿ. ಇವೆರಡು ನೋಡ್ರಿ ಈ ಥರ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ನೀರು ಹಾಕೊಂಡ್ರಿ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದು ಗಂಟೆ ಇರ್ಲಾರ ಥರ ನೋಡ್ರಿ ಇದು ಈ ಥರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಒಂದು ಸ್ವಲ್ಪ ನೀರು ಗತಿ ಇರ್ಬೇಕ್ರಿ. ಈಗ ನೋಡ್ರಿ ನಾವು ಇದನ್ನ ಈ ರೀತಿಯಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಂಡಿರಿ. ಈಗ ಇದ್ರೊಳಗೆ ನಾವು ಉಂಡೆ ಏನು ರೆಡಿ ಮಾಡಿ ಇಟ್ಕೊಂಡೇವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ರೀತಿಯಾಗಿ ಹಾಕೊಂಡ್ರಿ ಈ ಥರ ನೋಡ್ರಿ ಪೂರ್ತಿ ಈ ಥರ ಕೋಟಿಂಗ್ ಮಾಡ್ಕೊಳ್ಳೋಣ್ರಿ. ನಮ್ಮ ಮೈದಾ ಹಿಟ್ಟು ಕಾರ್ನ್ಫ್ಲೋರ್ದು ಕೋಟಿಂಗ್ ಮಾಡ್ಕೊಳ್ಳೋಣ್ರಿ. ಮಾಡ್ಕೊಂಡ್ರಿ ಇಲ್ಲೇ ಬ್ರೆಡ್ ಕ್ರಂಬ್ ತೊಗೊಂಡೇನ್ರಿ. ಈ ಬ್ರೆಡ್ ಕ್ರಂಬ್ ಒಳಗೆ ಈ ರೀತಿಯಾಗಿ ಉಂಡೆ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಬ್ರೆಡ್ ಕ್ರಮ್ದು ಕೋಟಿಂಗ್ ಮಾಡ್ಕೊಳ್ಳೋಣ್ರಿ ಚಲೋತ್ನಾಗಿ. ಈ ಥರ ನೋಡ್ರಿ ಪೂರ್ತಿ ಕೋಟಿಂಗ್ ಮಾಡ್ಕೊಳ್ಳೋಣ್ರಿ. ಇದು ನೋಡ್ರಿ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಬ್ರೆಡ್ ಕ್ರಮ್ ನೋಡ್ರಿ, ಇದು ನಾನು ಮನೆ ಒಳಗೆ ಮಾಡಿದ್ರಿ. ಇದು ಬ್ರೆಡ್ ಇರ್ತಾವಲ್ರಿ, ಆ ಬ್ರೆಡ್ ಪೌಂಡ್ ತೊಗೊಂಬಂದು ಅದನ್ನ ಒಂದ್ ಸ್ವಲ್ಪ ತವಿ ಮೇಲ್ಗಡೆ ಬಿಸಿ ಮಾಡಿ ಇದನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಖಡಕ್ ಆಗೋ ಥರ ಬಿಸಿ ಮಾಡ್ಬೇಕ್ರಿ. ಎಣ್ಣಿಗಿನ್ನ ಏನು ಹಾಕ್ಬಾರ್ದ್ರಿ, ಹಂಗ ಬಿಸಿ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ ಒಳಗೆ ಒಂದ್ ಸ್ವಲ್ಪ ಒಂದೆರಡು ಸುತ್ತು ಸುತ್ತಿದ್ರೆ ಈ ಬ್ರೆಡ್ ಕ್ರಂಬ ರೆಡಿ ಆಗತ್ತೆ ನೋಡ್ರಿ. ಆ ಥರ ನಾನು ರೆಡಿ ಮಾಡ್ಕೊಂಡೇನ್ರಿ ಇದನ್ನ. ಈಗ ಉಂಡೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ್ರಿ ಬ್ರೆಡ್ ಕ್ರಂಬ್ ಹಚ್ಚಿ. ಈಗ ನೋಡ್ರಿ ನಾವು egg ಉಂಡೆ ಈ ತರ ಪೂರ್ತಿ ಬ್ರೆಡ್ ಕ್ರಂಬ್ ಹಚ್ಚಿ ರೆಡಿ ಮಾಡಿ ತಗೊಂಡೇವ್ರಿ. ಈಗ ಇದನ್ನ ಫ್ರೈ ಮಾಡಕ ಇಲ್ಲೊಂದ್ ಪಾತ್ರೆ ಒಳಗೆ ನೋಡ್ರಿ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಎಣ್ಣೆ ನೋಡ್ರಿ ಜಾಸ್ತಿ ಬಿಸಿ ಮಾಡ್ಕೋಬಾರ್ದ್ರಿ, ಒಂದ್ ಸ್ವಲ್ಪ ಮೀಡಿಯಂ ಟು ಹೈ ಫ್ಲೇಮ್ ಒಳಗೆ ಅಷ್ಟೇ ಬಿಸಿ ಮಾಡ್ಕೋಬೇಕ್ರಿ. ಈಗ ಇದ್ರೊಳಗ ನಾವು ರೆಡಿ ಮಾಡಿ ಇಟ್ಕೊಂಡ್ರಿ egg ಉಂಡೆ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಒಂದೊಂದಾಗಿ ಉಂಡೆ ಹಾಕೊಳ್ಳೋಣ್ರಿ. ಇದನ್ನ ನೋಡ್ರಿ ಹಾಕಿದ ತಕ್ಷಣನ ಹೊಳಸ್ಬಾರ್ದ್ರಿ. ಇದನ್ನ ಒಂದ್ ನಿಮಿಷಗಳ ಕಾಲ ಹೈ ಟು ಮೀಡಿಯಂ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಬಂದ್ರಿ. ಈಗ ಇದನ್ನ ರೀ ಈ ರೀತಿಯಾಗಿ ಹೊಳಸಿ ಹಾಕೊಳ್ಳೋಣ್ರಿ. ಒಂದ್ ನಿಮಿಷ ಆದ್ಮೇಲೆ ಈ ರೀತಿಯಾಗಿ ಸ್ಲೋ ಆಗಿ ಹೊಳಸಿ ಹಾಕೊಳ್ಳೋಣ್ರಿ. ಗ್ಯಾಸಿನ ಫ್ಲೇಮ್ ನೋಡ್ರಿ ಜಾಸ್ತಿ ಹೈ ಇಟ್ಕೋಬಾರ್ದ್ರಿ, ಮೀಡಿಯಂ ಟು ಹೈ ಇಟ್ಕೋಬೇಕ್ರಿ. ಇಲ್ಲಾಂದ್ರೆ ಬ್ರೆಡ್ ಕ್ರಂಬ್ ಅಲ್ರಿ, ಇದು ಜಲ್ದಿ ಹೊತ್ಬಿಡುತ್ರಿ. ಈಗ ರೀ ಇದನ್ನ ಇದೇ ತರ ಮೀಡಿಯಂ ಟು ಹೈ ಫ್ಲೇಮ್ ಒಳಗ ಒಂದ್ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕ್ ನೋಡ್ರಿ. ಅಂದ್ರೆ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕ್ರಿ ಪೂರ್ತಿ, ಆ ತರ ಫ್ರೈ ಮಾಡ್ಕೊಂಡ್ರಿ. ನಮ್ಮ egg ಅಂಕ್ರಿ ಪೂರ್ತಿ ಕುದ್ ಬಿಟ್ಟಾವ್ರಿ. ಹಾಗೇನೆ ಮಸಾಲೆ ಕೂಡ ಒಂದ್ ಎರಡ್ ನಿಮಿಷ ಒಳಗ ಕುದಿತಾವ್ರಿ. ಜಸ್ಟ್ ಮೇಲ್ಗಡೆ ಒಂದ್ ಸ್ವಲ್ಪ ಕಲರ್ ಬರ್ಬೇಕು ನೋಡ್ರಿ ಅಷ್ಟೇ ರೀ. ಇದು ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕ್ ನೋಡ್ರಿ ಇವು. ಈಗ ನೋಡ್ರಿ ಇವು ಪೂರ್ತಿ ಕಲರ್ ಚೇಂಜ್ ಆದ್ವು ನೋಡ್ರಿ, full light golden brown colour ಆದ್ವು ನೋಡ್ರಿ. ಇವಾಗ ನೋಡ್ರಿ ಇದನ್ನ ಒಂದ್ ಪ್ಲೇಟ್ ಒಳಗ ತಕೊಂಡ್ಬಿಡೋಣ್ರಿ.
ಈಗ ನೋಡ್ರಿ ನಮ್ಮ ಉಂಡೆ ನಾವ್ ಎಷ್ಟ್ ಮಸ್ತಾಗಿ ಫ್ರೈ ಮಾಡ್ಕೊಂಡ್ರಿ. ಕಲರ್ ನೋಡ್ರಿ ಎಷ್ಟ್ ಮಸ್ತಾಗಿ ಆಗಿದ್ರಿ, ಹಾಗೇನೆ ಕ್ರಿಸ್ಪಿನೂ ಆಗಿದಾವ್ ನೋಡ್ರಿ ಇವು. ಈಗ ಇದಕ್ಕ ಟೂತ್ ಪಿಕ್ ತಗೊಂಡೇನ್ರಿ. ಈ ಟೂತ್ ಪಿಕ್ ನ ನೋಡ್ರಿ ಈ ತರ ಚುಚ್ಕೋಬೇಕ್ರಿ. ಚುಚ್ಕೊಂಡ್ರೆ ನಮ್ಮ egg lollipop ರೆಡಿ ನೋಡ್ರಿ ಇವು. ಇದೇ ತರ ಪೂರ್ತಿ ಈಗ ಚುಚ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಈ ತರ egg lollipop ಪೂರ್ತಿ ರೆಡಿ ಮಾಡ್ಕೊಂಡ್ವಿ ಟೂತ್ ಪಿಕ್ ಚುಚ್ಚಿ. ಇದಕ್ ನೋಡ್ರಿ ಟೊಮ್ಯಾಟೊ ಕೆಚಪ್ ಸೂಪರ್ ಕಾಂಬಿನೇಷನ್ ನೋಡ್ರಿ. ಈ egg lollipop ನ ಟೊಮ್ಯಾಟೊ ಕೆಚಪ್ ಜೊತೆ ತಿಂದ್ರೆ ಬಾಳ ಅಂದ್ರೆ ಬಾಳ ಟೇಸ್ಟ್ ಅನಿಸ್ತಾವ್ರಿ. ಮಕ್ಳಿಗೆ ಅಂಕ್ರಿ ನೀವ್ ಏನಾದ್ರು ಈ ತರ ಮಾಡ್ಕೊಟ್ರೆ ಅವ್ರು ಐದ್ ನಿಮಿಷ ಒಳಗ ಖಾಲಿ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್. ಆ ತರ ಒಂದು ರೆಸಿಪಿ ರೀ. ನೀವು ಕೂಡ ಖಂಡಿತವಾಗ್ಲೂ ಒಮ್ಮೆ ಮನಿ ಒಳಗೆ ನಾನು ಮಾಡಿದ ತರ egg lollipop ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ನಾನು ಹೇಳೋದನ್ನ ಮರಿಬೇಡ್ರಿ. ಇವತ್ ನಾನ್ ಮಾಡಿದ egg lollipop ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ರಿ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.